ಕೋಸ್ತನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ರತ್ನಮ್ಮರವರು ಹಾಗೂ ಮುಖ್ಯ ಅತಿಥಿಗಳು ಗೌರವಾನ್ವಿತ ನಿರ್ದೇಶಕರು ಎನ್ ಹನುಮೇಶ್ ಹಾಗೂ ಕೆಕೆ ಮಂಜುನಾಥ್, ಉಪ ವ್ಯವಸ್ಥಾಪಕರು ಕೆಎನ್ ಮುನಿರಾಜು, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ಸದಸ್ಯರು, ಅಧ್ಯಕ್ಷರು, ನಿರ್ದೇಶಕರು ರತ್ನಮ್ಮ, ಸುಶೀಲಮ್ಮ, ಮಮತಾ, ರಾಜೇಶ್ವರಮ್ಮ, ಸುಜಾತ, ರತ್ನಮ್ಮ, ಸುಶೀಲಮ್ಮ ಆರ್, ವಿಜಯಮ್ಮ, ಚೌಡಮ್ಮ, ಪದ್ಮಮ್ಮ, ಸಂಘದ ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸುಜಾತ ಮೇಡನ್ ಹಾಗೂ ಗ್ರಾಮಸ್ಥರು, ಜನಸಾಮಾನ್ಯರು, ಗಣ್ಯರು, ಹಿರಿಯರು, ಮುಖಂಡರು, ಡೈರಿ ಷೇರುದಾರರು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಯಶಸ್ಸುಗಳಿಸಿದರು. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ನಿರ್ದೇಶಕರು, ವಿಸ್ತರಣಾಧಿಕಾರಿಗಳು ಡೈರಿ ಬಗ್ಗೆ, ಅಭಿವೃದ್ಧಿಯ ಎಲ್ಲ ಸೌಲಭ್ಯಗಳ ಬಗ್ಗೆ ಸಲಹೆಗಳು ತಿಳಿಸಿದರು. ಈ ದಿನ ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಕೃತಜ್ಞತೆ ವ್ಯಕ್ತಪಡಿಸಿದರು.
ನಮಗೆ ರಿಟರ್ನ್ ಬರುತ್ತೆ, ನಮ್ಮ ಬಂಡವಾಳನೂ ಬರುತ್ತೆ, ನಮ್ಮ ಜೀವನಕ್ಕಾಗೋ ಅಷ್ಟು ಸಂಸಾರಕ್ಕಾಗೋ ಸಂಪಾದನೆ ಆಗುತ್ತೆ. ಅದೇ ರೀತಿ ಅದರಿಂದ ಬಂದಂಥ ಸಗಣಿ ತಿಪ್ಪೆ ಗೊಬ್ಬರ ಏನಿದೆಯೋ ಅದಕ್ಕೂ ತುಂಬ ಬೆಲೆ ಇದೆ. ರೈತರಾದರೆ ನಾವೇ ನಮ್ಮ ತೋಟಕ್ಕೆ ಬಳಸ್ಕೋಬೋದು, ಒಳ್ಳೆ ಬೆಳೆ ತೆಗಿಬೋದು, ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಹಾಕೋಬೋದು. ಒಂದು ವೇಳೆ ನಾವು ಕೂಲಿಗೆ ಹೋದ್ರಾದ್ರೂ ಅದನ್ನು ಮಾರ್ಕೊಂಡ್ರೆ ನಮ್ಗೆ ವರ್ಷಕ್ಕೆ ಒಂದ್ಸರಿ ಮಾರ್ಕೊಂಡ್ರೆ ಒಂದು ಐದಾರು ಲೋಡ್ ಅದರಲ್ಲೂ ದುಡ್ಡು ಬರುತ್ತೆ. ನಾವು ಏನು ಹಸು ತರ್ತೀವೋ ಹಸುಗೆ ಮೊದಲಿಗೆ ನಾವು ವಿಮೆ ಮಾಡಿಸ್ಬೇಕು.
2025-26ನೇ ಸಾಲಿನಲ್ಲಿ ಅಂದಾಜು ಬಜೆಟ್ ಅಂದರೆ ಎಷ್ಟು ಖರ್ಚು ಮಾಡ್ಬೋದು ಅಂದ್ಬಿಟ್ಟು ಅನುಮೋದನೆ ಪಡಿಬೇಕಾದ ಸಭೆಯಲ್ಲಿ, ಸರ್ವಸದಸ್ಯ ಸಭೆಯಲ್ಲಿ ಸಿಬ್ಬಂದಿ ವೇತನ 85,000, ಸ್ಟೇಷನರಿ 4,500, ಪರೀಕ್ಷಾ ಖರ್ಚು 4,000, ಸ್ಕೇಲು ಮತ್ತು ಅಳತೆ 4,000, AMC 3,500, ವಿದ್ಯುತ್ ಬಿಲ್ 4,200, ಆಮೇಲೆ ಪ್ರಯಾಣದ ಭತ್ಯೆ 5,000, ಬ್ಯಾಂಕ್ ವೆಚ್ಚ 600, ಆಡಿಟ್ ಟೈಪಿಂಗ್ 12,000, ಇತರೆ ವೆಚ್ಚ 8,500, ಒಂದು ನೆಕ್ಸ್ಟ್ ಒಂದು ವಾರ್ಷಿಕ ಮಹಾಸಭೆಗೆ 38,000 ಮತ್ತು AI ಬಾಬತ್ 3,600, ಸಂಘದ ಪುಸ್ತಕಗಳು 500 ರೂಪಾಯಿ, ತರಬೇತಿಗೆ ಒಂದು 5,000, ಈ ರೀತಿಯಾಗಿ 1,78,400ಗೆ ಅನುಮೋದನೆಗೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನೀವು ಅನುಮೋದನೆ ಮಾಡಬೇಕಾಗ್ತದೆ. ಇದ್ರ ಬಗ್ಗೆ ವಿಷಯ ಏನಿದೆ, ಚೆಕ್ ಮತ್ತು ಅಳತೆದು 3,500, AMC service 3,037 50 ಪೈಸಾ, ವಿದ್ಯುತ್ ಬಿಲ್ಲು 3,708, ಪ್ರಯಾಣದ ಭತ್ಯೆ 4,500, ಬ್ಯಾಂಕ್ ವೆಚ್ಚ 531, ಆಡಿಟ್ ಟೈಪಿಂಗ್ 12,000, ಇತರೆ ವೆಚ್ಚ 7,800, ಇಂದಿನ ಒಂದು ಸಾಮಾನ್ಯ ಸಭೆದು 35,200, AI ಬಾಬತ್ 3,600, ಸಂಘದ ಪುಸ್ತಕಗಳು 203.20, 1,55,062 70 ಪೈಸೆ ಖರ್ಚಾಗಿ ನಿವ್ವಳವಾಗಿ 2,62,521 15 ಪೈಸೆ ಉಳ್ಕೊಂಡಿದೆ. 24-25ನೇ ಸಾಲಿನಲ್ಲಿ ನಿವ್ವಳವಾಗಿ 2,62,521.
ಅದನ್ನ ಒಂದು ಸರ್ಕಾರಿ ಮತ್ತು ಸಹಕಾರಿ ಬೈಲಾ ಪ್ರಕಾರ 10 ನಿಧಿಗಳಾಗಿ ವಿಂಗಡಿಸ್ತೀವಿ. ಮೊದಲನೇ 7 82 ಪೈಸಾ, ಕಟ್ಟಡ ನಿಧಿ 19,295 30 ಪೈಸಾ, ಆಮೇಲೆ ಶೇರ್ ಡಿವಿಡೆಂಟ್ 1,140, ಸದಸ್ಯರ ಬೋನಸ್ 1,12,136 53 ಪೈಸೆ ಬಂದಿದೆ. ಆಮೇಲೆ ಇಲ್ಲಿನ ಸಿಬ್ಬಂದಿಗೂ ಬೋನಸ್ ಕೊಡಬೇಕು, 17,251 77 ಪೈಸಾ. ಆಮೇಲೆ ದಾನ ಧರ್ಮ ನಿಧಿ 17,251 72 ಪೈಸಾ, ರಾಷ್ಟ್ರ ಅಭಿವೃದ್ಧಿ ನಿಧಿ 8,625 89 ಪೈಸಾ, ಸದಸ್ಯರ ಅಥವಾ ಸಿಬ್ಬಂದಿ ವಿಮಾ ನಿಧಿ 8,625 89 ಪೈಸಾ, ಆಮೇಲೆ ಸಹಕಾರಿ ಅಭಿವೃದ್ಧಿ ನಿಧಿ 8,625 89 ಪೈಸಾ. ಈ ರೀತಿ ನಿಧಿಗಳಾಗಿ ವಿಂಗಡಿಸಿದ ಮೇಲೆ 100 ರೂಪಾಯಿ ಹಾಲು ಹಾಕಿದ್ರೆ 3 ರೂಪಾಯಿ 23 ಪೈಸೆ ಬೋನಸ್ ರೂಪದಲ್ಲಿ ಬಂದಿದೆ, 3.23 ಪೈಸೆ. ಆಮೇಲೆ ಈ ರೀತಿ ಆದ್ಮೇಲೆ ಅಂದಾಜು ಬಜೆಟ್ ನೆಕ್ಸ್ಟ್ ವರ್ಷ.
ಸ್ಟಾಫ್ ಎಷ್ಟು ಜನ ಇದ್ದೀರಮ್ಮ?
ಎರಡೇ ಸರ್.
ಅಲ್ಲ, ಇಲ್ಲಿ ನಿನ್ನ ಹೆಸರು ಬಿಟ್ಟು ಯಾರು ಇಲ್ಲ.
ಕಾಯಂ ಮಾಡಿಲ್ಲ ಸರ್.
ಒಬ್ಬರೇ, ಅವ್ರನ್ನ ಟೆಸ್ಟ್ ಅಂತ ತಗೊಂಡಿಲ್ಲ ಸರ್, ಅವ್ರು ಸುಮ್ಮನೆ ಮಾಡ್ತಾರೆ.
ಅದಕ್ಕೆ ಒಬ್ಬರ ಇದ್ರೆ ಗುಣಮಟ್ಟ ಕೊಡ್ಬೇಕಾದ್ರೆ ಸ್ಟಾಫ್ ಬೇಕಾಗುತ್ತೆ. ಎಷ್ಟು
ಇವರು ಹೆಲ್ಪರ್ ಕಾಯಂ ಮಾಡ್ಕೊಂಡಿಲ್ಲ ಸರ್, ಇದಾರೆ ಅವರು.
ಮಾಡ್ಕೊಳ್ಬೇಕಲ್ಲ, ಎಲ್ಲ ಕಾಯಂ ಮಾಡ್ಕೊಳ್ಬೇಕಲ್ಲ.
ಒಬ್ರಿಗೆ ಕಷ್ಟ ಆಗುತ್ತೆ ನಮ್ಗೆ.
ಮಾಡ್ಕೊಳ್ಳಿ.
ಮಾಡ್ಕೊಳ್ಳಬೇಕು.
ಮುಂದಿನ ದಿನಗಳಲ್ಲಿ
ಲಾಭ ಬರೋದು ಇಂಪಾರ್ಟೆಂಟ್ ಅಲ್ಲ. ನಿಮ್ ಎಷ್ಟು ಬೇಕು ಸಿಬ್ಬಂದಿ ಇದ್ದು ಅಷ್ಟು ಸಿಬ್ಬಂದಿ.